ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ Siddhartha Competitors Academy ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕದ ಪ್ರಾಕೃತಿಕ ಮತ್ತು ಭೌಗೋಳಿಕ ಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾವ ಯಾವ ವಿಷಯಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾಗಿ ಚರ್ಚಿಸ್ತೀರಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಭಾರತದಲ್ಲಿ ಕರ್ನಾಟಕದ ಸ್ಥಾನ, ಕರ್ನಾಟಕದ ಗಡಿ ರಾಜ್ಯಗಳ ಬಗ್ಗೆ ಮತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಗಡಿ ರಾಜ್ಯದ ಜಿಲ್ಲೆಗಳ ಬಗ್ಗೆನೂ ಸಹ, ಪ್ಲಸ್ ಅವುಗಳ ವಿಶೇಷತೆಗಳ ಬಗ್ಗೆ, ಕರ್ನಾಟಕ ರಾಜ್ಯದ ಜನಸಂಖ್ಯೆ ಮಾಹಿತಿ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಮೊದಲನೇದಾಗಿ ನಾವೇನ್ ತಿಳ್ಕೊಳ್ಳೋಣಪ್ಪ ಅಂತ ಹೇಳಿದ್ರೆ, ಕರ್ನಾಟಕ ಎಂಬ ಪದದ ಹಿಂದಿರ್ತಕ್ಕಂಥ ಹಿನ್ನೆಲೆ ಬಗ್ಗೆ ತಿಳ್ಕೊಳ್ತಕ್ಕಣ. ಸೊ ಮೊದಲನೇದಾಗಿ ಕರ್ನಾಟಕವನ್ನು ಕರುನಾಡು ಅಂತ ಸಹ ಕರೀತಾರೆ, ಕರುನಾಡು ಅಂತ ಸಹ ಕರೀತಾರೆ. ಈ ಕರುನಾಡು ಅಂತ ಅಂದ್ರೆ ಏನಪ್ಪಾ ಅಂದ್ರೆ, ಕರು ಅಂದ್ರೆ ಕಪ್ಪು, ನಾಡು ಅಂದ್ರೆ ಪ್ರದೇಶ. ಕಪ್ಪು ಮಣ್ಣಿನಿಂದ ಕೂಡಿರ್ತಕ್ಕಂಥ ಪ್ರದೇಶವನ್ನು ಕರುನಾಡು ಅಂತ ಕರಿತಕ್ಕಂಥದ್ದು ಅಂತ ಸಹ ಕೆಲವರು ಹೇಳ್ತಾರೆ. ಇನ್ನ ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಈ ಕರ್ನಾಟಕ ಎಂಬ ಪದಕ್ಕೂ ಒಂದು ವಿಶೇಷತೆ ಇದೆ. ಈ ಕರ್ನಾಟಕ ಎಂಬ ಪದವನ್ನು ಮೊದಲಿಗೆ ಬಳಸಿರ್ತಕ್ಕಂಥದ್ದು ಮಹಾಭಾರತದಲ್ಲಿರ್ತಕ್ಕಂಥ ಭೀಷ್ಮ ಪರ್ವದಲ್ಲಿ ಭೀಷ್ಮ ಪರ್ವದಲ್ಲಿ ಭೀಷ್ಮ ಪರ್ವದಲ್ಲಿ ಈ ಕರ್ನಾಟಕ ಎಂಬ ಪದವನ್ನು ಸಹ ಬಳಸಿರ್ತಾರೆ. ಸೊ ಈ ಕರ್ನಾಟಕ ಎಂಬ ಪದಕ್ಕೂ ಒಂದು ಹಿನ್ನೆಲೆ ಇರ್ತಕ್ಕಂಥದ್ದು. ಸೊ ಇನ್ನ ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ತಮಿಳುಗರ ಮಹಾಕಾವ್ಯ ಆಗಿರ್ತಕ್ಕಂಥ ಶಿಲ್ಪದಿಗಾರಂ. ಸೊ ಈ ಶಿಲ್ಪದಿಗಾರಂ ಅಂತಕ್ಕಂಥ ಒಂದು ಕಾವ್ಯದಲ್ಲೂ ಸಹ ಈ ಕರ್ನಾಟಕವನ್ನು ಯಾವ ತರ ಹೋಲಿಕೆ ಮಾಡಿದಾರಪ್ಪ ಅಂತ ಹೇಳಿದ್ರೆ, ಉನ್ನತ ಬೆಟ್ಟ ಗುಡ್ಡಗಳಿಂದ ಕೂಡಿರ್ತಕ್ಕಂಥ ಪ್ರದೇಶವನ್ನು ಕರ್ನಾಟಕ ಅಥವಾ ಕರುನಾಡು ಅಥವಾ ಕಪ್ಪು ನಾಡು ಅಂತಕ್ಕಂಥ ಮೆನ್ಷನ್ ಮಾಡಿರ್ತಕ್ಕಂಥದ್ದು ಅಥವಾ ಹೇಳಿರ್ತಕ್ಕಂಥದ್ದು ಈ ಶಿಲ್ಪದೇವಗಾರಂ ಅಂತಕ್ಕಂಥ ಒಂದು ಕೃತಿಯಲ್ಲೂ. ಇದು ತಮಿಳಿಗರ ಮಹಾಕಾವ್ಯದಲ್ಲಿ ಈ ಶಿಲ್ಪದಿಗಾರಂ ಸಹ ಒಂದು. ಇದರಲ್ಲಿ ಉನ್ನತ ಬೆಟ್ಟ ಗುಡ್ಡಗಳಿಂದ ಕೂಡಿರ್ತಕ್ಕಂಥ ಪ್ರದೇಶವನ್ನು ಕರುನಾಡು ಅಂತ ಕರೀತಾರೆ ಅಂತ ಸಹ ಹೇಳಿರ್ತಕ್ಕಂಥದ್ದು. ಈ ಶಿಲ್ಪದಿಗಾರಂ ಕೃತಿಯನ್ನು ಬರೆದಂತ ಕವಿ ಯಾರಪ್ಪ ಅಂತ ಹೇಳಿದ್ರೆ ಇಳಂಗೋ ವಡಿಗಲ್. ಸೊ ಶಿಲ್ಪದಿಗಾರಂ ಬರೆದಂತ ಕವಿ ಹೆಸರು ಸಹ ಸರ ಕೆಲವೊಂದ್ಸರಿ ಕೇಳ್ತಾರೆ. ಈ ಕವಿ ಹೆಸರು ಇಳಂಗೋ ವಡಿಗಲ್. ಸೊ ಕರ್ನಾಟಕ ಎಂಬ ಪದವನ್ನು ಮೊದಲಿಗೆ ನಮಗೆ ಎಲ್ಲಿ ಕಾಣಿಸುತ್ತಪ್ಪ ಅಂತಂದ್ರೆ, ಮಹಾಭಾರತದಲ್ಲಿ ಇರ್ತಕ್ಕಂಥ ಭೀಷ್ಮ ಪರ್ವದಲ್ಲಿ ಈ ಕರ್ನಾಟಕ ಎಂಬ ಪದವನ್ನು ಮೊದಲಿಗೆ ಕಾಣಿಸ್ತದೆ. ಕರ್ನಾಟಕ ಮತ್ತೊಂದು ಹೆಸರು ಕರುನಾಡು ಅಂತ ಸಹ ಕರೀತಾರೆ. ಕರು ಅಂದ್ರೆ ಕಪ್ಪಗೆ, ನಾಡು ಅಂದ್ರೆ ಪ್ರದೇಶ. ಕಪ್ಪು ಮಣ್ಣಿಂದ ಕೂಡಿರ್ತಕ್ಕಂಥ ಪ್ರದೇಶಕ್ಕೆ ಕರುನಾಡು ಅಥವಾ ಕರ್ನಾಟಕ ಅಂತ ಕರೀತಾರೆ. ನಮ್ಮ ತಮಿಳುಗರ ಅಥವಾ ತಮಿಳುನಾಡಗರ ಮಹಾಕಾವ್ಯ ಆಗಿರ್ತಕ್ಕಂಥ ಶಿಲ್ಪದಿಗಾರಮ್ಮಲ್ಲಿ ಸಹ ಈ ಉನ್ನತ ಬೆಟ್ಟ ಗುಡ್ಡಗಳಿಂದ ಕೂಡಿರ್ತಕ್ಕಂಥ ಪ್ರದೇಶಕ್ಕೆ ಕರುನಾಡು ಅಂತ ಕರೀತಾರೆ ಅಂತ ಸಹ ಹೇಳಿರ್ತಕ್ಕಂಥದ್ದು. ಅದು ನಮ್ಮ ಕರ್ನಾಟಕವನ್ನ ಹೋಲಿಕೆ ಮಾಡಿಕೊಂಡು. ಸೊ ಈ ಶಿಲ್ಪದಿಗಾರಂ ಕೃತಿಯನ್ನು ಬರೆದಕ್ಕಂಥ ಕವಿ ಹೆಸರೇನಪ್ಪಾ ಅಂದ್ರೆ ಇಳಂಗೋ ವಡಿಗಲ್.
ಕರ್ನಾಟಕ ಯಾವ ಆಕಾರದಲ್ಲಿದೆಯಪ್ಪ ಅಂತ ಹೇಳಿದ್ರೆ ಕರ್ನಾಟಕ ಗೋಡಂಬಿ ಆಕಾರದಲ್ಲಿದೆ, ಗೋಡಂಬಿ ಆಕಾರದಲ್ಲಿ ಇರ್ತಕ್ಕಂಥದ್ದು. ಸೊ ಕರ್ನಾಟಕದ ಯಾವ ಯಾವ ಅಕ್ಷಾಂಶಗಳ ಮಧ್ಯೆ ನೆಲೆಸಿದೆಯಪ್ಪ ಅಂತ ಹೇಳಿದ್ರೆ ಕರ್ನಾಟಕ ಹನ್ನೊಂದು ಪಾಯಿಂಟ್ ಮೂರು ಒಂದು ಡಿಗ್ರಿ ನಾರ್ತ್ ಉತ್ತರ ಅಕ್ಷಾಂಶದಿಂದ ಹಿಡಿದು ಹದಿನೆಂಟು ಪಾಯಿಂಟ್ ನಾಲ್ಕು ಐದು ಉತ್ತರ ಅಕ್ಷಾಂಶದವರೆಗೂ ಮತ್ತು ಎಪ್ಪತ್ನಾಲ್ಕು ಪಾಯಿಂಟ್ ಒಂದು ಎರಡು ಪೂರ್ವ ಅಕ್ಷಾಂಶದಿಂದ ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಜೀರೋ ಪೂರ್ವ ಅಕ್ಷಾಂಶದವರೆಗೂ ನಮ್ಮ ಕರ್ನಾಟಕ ವಿಸ್ತರಿಸಿರ್ತಕ್ಕಂಥದ್ದು. ಮತ್ತೆ ಕರ್ನಾಟಕದ ಅತ್ಯಂತ ಪೂರ್ವದ ತುತ್ತ ತುದಿ ಯಾವ್ದಪ್ಪ ಅಂತ ಹೇಳಿದ್ರೆ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಮುಳುಬಾಗಿಲು ತಾಲೂಕು, ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಮುಳಬಾಗಿಲು ತಾಲೂಕು ಪೂರ್ವದ ತುತ್ತ ತುದಿ ಆದ್ರೆ, ಪಶ್ಚಿಮದ ತುತ್ತ ತುದಿ ಯಾವ್ದಪ್ಪ ಅಂತ ಹೇಳಿದ್ರೆ ಕಾರವಾರ ಜಿ ಕಾರವಾರ, ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ. ಅದೇ ಉತ್ತರದ ತುತ್ತ ತುದಿ ಹೆಸರೇನಪ್ಪ ಅಂತ ಹೇಳಿದ್ರೆ ಬೀದರ್ ಜಿಲ್ಲೆಯ ಔರಾದ ತಾಲೂಕು, ಔರಾದ ತಾಲೂಕು. ದಕ್ಷಿಣ ತುತ್ತ ತುದಿ ಯಾವ್ದಪ್ಪ ಅಂದ್ರೆ ಚಾಮರಾಜ ಜಿಲ್ಲೆಯ ಮೋಯರ ನದಿ ಅಥವಾ ಮೋಯರ ಹಳ್ಳಿ. ಇದು ಚಾಮರಾಜನಗರದಲ್ಲಿರ್ತಕ್ಕಂಥದ್ದು. ಈ ಮೋಯರ ಹಳ್ಳಿ ಪ್ಲಸ್ ಮೋಯರ ನದಿ ಅಂತ ಸಹ ಒಂದು ಹರಿಯುತ್ತೆ. ಈ ಮೋಯರ ಹಳ್ಳಿ ಪಕ್ಕದಲ್ಲಿ ಮೋಯರ ನದಿ ಹರಿಯುತ್ತೆ. ಈ ನದಿಯ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ ಇದು ಕೇರಳ, ತಮಿಳುನಾಡು ಮತ್ತು ಕರ್ನಾಟಕ ಮೂರೂ ರಾಜ್ಯಗಳಿಗೆ ಬಾರ್ಡರ್ ನದಿ ಆಗಿರ್ತಕ್ಕಂಥದ್ದು ಈ ಮೋಯರ ನದಿ. ಸೊ ಕರ್ನಾಟಕದ ಪೂರ್ವದ ತುತ್ತ ತುದಿ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕು, ಪಶ್ಚಿಮದ ತುತ್ತ ತುದಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಮತ್ತು ಉತ್ತರದ ತುತ್ತ ತುದಿ ಬೀದರ್ ಜಿಲ್ಲೆಯ ಔರಾದ ತಾಲೂಕು, ದಕ್ಷಿಣ ತುತ್ತ ತುದಿ ಚಾಮರಾಜ ಜಿಲ್ಲೆಯ ಮೋಯರಹಳ್ಳಿ. ಸೊ ಕರ್ನಾಟಕದ ಬಗ್ಗೆ ತಿಳ್ಕೊಂಡ್ರಿ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಟ್ಟು ವಿಸ್ತೀರ್ಣದಲ್ಲಿ ಎಷ್ಟು ಭಾಗ ಇದೆಯಪ್ಪ ಬ ಅಂತ ಹೇಳಿದ್ರೆ, ಅಥವಾ ವಿಸ್ತೀರ್ಣ ಎಷ್ಟಪ್ಪ ಅಂತ ಹೇಳಿದ್ರೆ ಸುಮಾರು ವಿಸ್ತೀರ್ಣ ಎಷ್ಟಪ್ಪ ಇದೆಯಾ ಅಂತ ಹೇಳಿದ್ರೆ ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ಗಳು ಕರ್ನಾಟಕದ ವಿಸ್ತೀರ್ಣ ಆಗಿರ್ತಕ್ಕಂಥದ್ದು. ಇನ್ನ ಒಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಕರ್ನಾಟಕದ ಪಶ್ಚಿಮದಿಂದ ಪೂರ್ವಕ್ಕೆ ಎಷ್ಟು ಅಗಲ ಇದೆಯಪ್ಪ ಅಂತ ಹೇಳಿದ್ರೆ ಸುಮಾರು ನಾನೂರು ಕಿಲೋಮೀಟರ್ ಅಗಲ ಇರ್ತಕ್ಕಂಥದ್ದು. ಮತ್ತೆ ಪೂ- ಉತ್ತರದಿಂದ ದಕ್ಷಿಣಕ್ಕೆ ಎಷ್ಟು ಉದ್ದ ಇರ್ತಕ್ಕಂಥಪ್ಪ ಅಂತ ಹೇಳಿದ್ರೆ ಸುಮಾರು ಏಳ್ನೂರ ಐವತ್ತು ಕಿಲೋಮೀಟರ್ಗಳು. ಸೊ ಕರ್ನಾಟಕದ ಪೂರ್ವದಿಂದ ಪಶ್ಚಿಮಕ್ಕೆ ನಾನೂರು ಕಿಲೋಮೀಟರ್ಗಳಿದ್ರೆ ಉತ್ತರದಿಂದ ದಕ್ಷಿಣಕ್ಕೆ ಏಳ್ನೂರ ಐವತ್ತು ಕಿಲೋಮೀಟರ್ ಇರ್ತಕ್ಕಂಥದ್ದು. ಮತ್ತೆ ಇನ್ನೂ ಒಂದು ಇಂಪಾರ್ಟೆಂಟ್ ಏನಪ್ಪಾ, ಕರ್ನಾಟಕದ ವಿಸ್ತೀರ್ಣ ಎಷ್ಟಪ್ಪ ಅಂತಿದ್ರೆ ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ಗಳು. ಯಾವ ಆಕಾರದಲ್ಲಿ ಇದೆಯಪ್ಪ ಅಂದ್ರೆ ಗೋಡಂಬಿ ಆಕಾರ. ಉತ್ತರ ತುತ್ತುದಿ ಏನಪ್ಪಾ ಔರಾದ ತಾಲೂಕು, ಬೀದರ್ ಜಿಲ್ಲೆ. ಮತ್ತು ದಕ್ಷಿಣ ತುತ್ತುದಿ ಯಾವ್ದಪ್ಪ ಅಂದ್ರೆ ಚಾಮರಾಜನಗರ ಜಿಲ್ಲೆಯ ಮೋಯರಹಳ್ಳಿ. ಪೂರ್ವದ ತುತ್ತುದಿ ಯಾವ್ದಪ್ಪ ಅಂತಂದ್ರೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕು. ಪಶ್ಚಿಮ ತುತ್ತುದಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಆಗಿರ್ತಕ್ಕಂಥದ್ದು ಅಂತ ನಾವು ತಿಳ್ಕೊಬೇಕಾಗಿರ್ತಕ್ಕಂಥ ವಿಷಯ ಆಗಿರ್ತದೆ ಫ್ರೆಂಡ್ಸ್.
ಕರ್ನಾಟಕದ ಯಾವ ಯಾವ ದಿಕ್ಕಿಗೆ ಯಾವ ಯಾವ ರಾಜ್ಯಗಳಿದಾವಪ್ಪ ಅಂತ ತಿಳ್ಕೊಳ್ಳೋಣ ಅಂದ್ರೆ, ಮೊದಲನೇದಾಗಿ ಉತ್ತರದ ಕಡೆ ಉತ್ತರದ ಕಡೆ ಇರ್ತಕ್ಕಂಥದ್ದು ಮಹಾರಾಷ್ಟ್ರ. ಉತ್ತರದ ಕಡೆ ಮಹಾರಾಷ್ಟ್ರ ಇರ್ತಕ್ಕಂಥದ್ದು. ಆಗ್ನೇಯ ಮತ್ತು ದಕ್ಷಿಣದ ಕಡೆ ಆಗ್ನೇಯ ಮತ್ತು ದಕ್ಷಿಣದ ಕಡೆ ತಮಿಳುನಾಡು ಇರ್ತಕ್ಕಂಥ ರಾಜ್ಯ ಆಗಿರ್ತಕ್ಕಂಥದ್ದು. ಪಶ್ಚಿಮದ ಕಡೆ ಅರಬ್ಬಿ ಸಮುದ್ರ ಇರ್ತಕ್ಕಂಥದ್ದು, ಅರಬ್ಬಿ ಸಮುದ್ರ. ಸೊ ಇದರ ಅರಬ್ಬಿ ಸಮುದ್ರ ಅಥವಾ ಕರ್ನಾಟಕದ ಕರಾವಳಿ ಪ್ರದೇಶದ ಉದ್ದ ಎಷ್ಟಪ್ಪ ಅಂತಂದ್ರೆ ಮುನ್ನೂರ ಐವತ್ತು ಕಿಲೋಮೀಟರ್ಗಳು. ಎಷ್ಟು ಜಿಲ್ಲೆಗಳಲ್ಲಿ ಇದು ಇರುತ್ತಪ್ಪ ಅಂತ ಹೇಳಿದ್ರೆ ಮೂರು ಜಿಲ್ಲೆಗಳಲ್ಲಿ ಇದು ಬರ್ತಕ್ಕಂಥದ್ದು. ಮತ್ತೆ ಪೂರ್ವದ ಕಡೆ ಯಾವ ಒಂದು ರಾಜ್ಯ ಇದೆಯಪ್ಪ ಅಂತಂದ್ರೆ ಪೂರ್ವದ ಕಡೆ ಆಂಧ್ರ ಪ್ರದೇಶ ಇರ್ತಕ್ಕಂಥದ್ದು. ಮತ್ತೆ ವಾಯುವ್ಯದ ಕಡೆ ಯಾವ್ದಪ್ಪ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ಗೋವಾ ಇರ್ತಕ್ಕಂಥದ್ದು. ವಾಯುವ್ಯದ ಕಡೆ ಗೋವಾ ರಾಜ್ಯ ಇರ್ತಕ್ಕಂಥದ್ದು. ಈಶಾನ್ಯ ದಿಕ್ಕಿನಲ್ಲಿ ತೆಲಂಗಾಣ ರಾಜ್ಯ ಇರ್ತಕ್ಕಂಥದ್ದು. ಮತ್ತೆ ನೈಋತ್ಯದ ಕಡೆ ಕೇರಳ ರಾಜ್ಯ ಇರ್ತಕ್ಕಂಥದ್ದು. ಸೊ ನಾವು ಯಾವ ಯಾವ ದಿಕ್ಕಿಗೆ ಯಾವ ಯಾವ ರಾಜ್ಯಗಳಪ್ಪ ಅಂತ ಹೇಳಿದ್ರೆ, ಮತ್ತೊಮ್ಮೆ ಉತ್ತರದ ಕಡೆ ಮಹಾರಾಷ್ಟ್ರ ಇರ್ತಕ್ಕಂಥದ್ದು, ಆಗ್ನೇಯ ಮತ್ತು ದಕ್ಷಿಣದ ಕಡೆ ತಮಿಳುನಾಡು ಇರ್ತಕ್ಕಂಥದ್ದು, ಪಶ್ಚಿಮದ ಕಡೆ ಅರಬ್ಬಿ ಸಮುದ್ರ ಇರ್ತಕ್ಕಂಥದ್ದು, ಪೂರ್ವದ ಕಡೆ ಆಂಧ್ರ ಪ್ರದೇಶ ಇರ್ತಕ್ಕಂಥದ್ದು, ವಾಯುವ್ಯದ ಕಡೆ ಗೋವಾ ಇರ್ತಕ್ಕಂಥದ್ದು, ಈಶಾನ್ಯದ ಕಡೆ ತೆಲಂಗಾಣ ರಾಜ್ಯ ಇರ್ತಕ್ಕಂಥದ್ದು, ನೈಋತ್ಯದ ಕಡೆ ಕೇರಳ ಇರ್ತಕ್ಕಂಥದ್ದು. ಮತ್ತೆ ಅರಬ್ಬಿ ಸಮುದ್ರ ಅಥವಾ ನಮ್ಮ ಕರ್ನಾಟಕದ ಕರಾವಳಿಯ ಉದ್ದ ಎಷ್ಟಪ್ಪ ಅಂದ್ರೆ ಮುನ್ನೂರ ಐವತ್ತು ಕಿಲೋಮೀಟರ್ಗಳು. ಎಷ್ಟು ಜಿಲ್ಲೆಗಳಲ್ಲಿ ಈ ಕರಾವಳಿ ಇದೆಯಪ್ಪ ಅಂತಂದ್ರೆ ಸುಮಾರು ಮೂರು ಜಿಲ್ಲೆಗಳಲ್ಲಿ ಈ ಕರಾವಳಿ ಇರ್ತಕ್ಕಂಥದ್ದು. ಭಾರತದ ವಿಸ್ತೀರ್ಣದಲ್ಲಿ ಕರ್ನಾಟಕದ ಸ್ಥಾನದ ಬಗ್ಗೆ ಈಗ ತಿಳ್ಕೊಳ್ಳೋಣ. ಭಾರತದ ವಿಸ್ತೀರ್ಣದಲ್ಲಿ ಕರ್ನಾಟಕದ ಸ್ಥಾನ ಆರನೇ ಸ್ಥಾನ. ಮೊದಲಿಗೆ ಇದು ಏಳನೇ ಸ್ಥಾನ ಇತ್ತು, ಆದರೆ ಜಮ್ಮು ಕಾಶ್ಮೀರ ಯೂನಿಯನ್ ಟೆರಿಟರಿಯಾಗಿ ಕನ್ವರ್ಟ್ ಆದ ನಂತರ ಇದು ಆರನೇ ಸ್ಥಾನಕ್ಕೆ ಇಳಿದಿದೆ. ಇದು ಎಲ್ಲ ವಿದ್ಯಾರ್ಥಿಗಳು ಅಪ್ಡೇಟ್ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ. ಅತಿ ಹೆಚ್ಚು ಹಳೆ ಪುಸ್ತಕಗಳಲ್ಲಿ ಏಳನೇ ಸ್ಥಾನ ಅಂತ ಕೊಟ್ಟಿದ್ದಾರೆ. ಈಗ ಜಮ್ಮು ಕಾಶ್ಮೀರ ಸ್ಟೇಟ್ ಅಲ್ಲ, ಅದು ಒಂದು ಕೇಂದ್ರಾಡಳಿತ ಪ್ರದೇಶ ಆಗಿರೋ ಕಾರಣದಿಂದ ಕರ್ನಾಟಕ ಆರನೇ ಸ್ಥಾನಕ್ಕಿದೆ. ಮೊದಲಿಗೆ ನಮ್ಮ ಕರ್ನಾಟಕಕ್ಕೂ ಮೊದಲು ಇರ್ತಕ್ಕಂಥ ರಾಜ್ಯಗಳು ಯಾವಪ್ಪ ಅಂತ ಹೇಳಿದ್ರೆ, ಮೊದಲು ಅತ್ಯಂತ ಎತ್ತರ ಅಥವಾ ಅತಿ ದೊಡ್ಡ ಅಥವಾ ಅತಿ ಹೆಚ್ಚು ವಿಸ್ತೀರ್ಣ ಹೊಂದಿರತಕ್ಕಂಥ ರಾಜ್ಯ ಯಾವ್ದಪ್ಪ ಅಂದ್ರೆ ರಾಜಸ್ಥಾನ. ಎರಡನೇ ಸ್ಥಾನ ಇರ್ತಕ್ಕಂಥದ್ದು ಮಧ್ಯಪ್ರದೇಶ, ಮೂರನೇ ಸ್ಥಾನ ಇರ್ತಕ್ಕಂಥದ್ದು ಮಹಾರಾಷ್ಟ್ರ, ನಾಲ್ಕನೇ ಸ್ಥಾನ ಇರ್ತಕ್ಕಂಥದ್ದು ಉತ್ತರ ಪ್ರದೇಶ, ಐದನೇ ಸ್ಥಾನ ಇರ್ತಕ್ಕಂಥದ್ದು ಗುಜರಾತ್, ಆರನೇ ಸ್ಥಾನ ಇರ್ತಕ್ಕಂಥದ್ದು ಕರ್ನಾಟಕ. ಸೊ ನಮ್ಮ ರಾಜ್ಯದ ಸ್ಥಾನ ಆರನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಈಗ ಜಿಲ್ಲೆಯವಾರು ಜಿಲ್ಲೆಗಳ ವಿಸ್ತೀರ್ಣದ ಬಗ್ಗೆ, ಜಿಲ್ಲೆಗಳ ಬಗ್ಗೆ ತಿಳ್ಕೊಳ್ಳೋಣ. ಕರ್ನಾಟಕದಲ್ಲಿರ್ತಕ್ಕಂಥ ದೊಡ್ಡ ಜಿಲ್ಲೆಗಳ ಬಗ್ಗೆ ತಿಳ್ಕೊಳ್ಳೋಣ. ದೊಡ್ಡ ಜಿಲ್ಲೆಗಳು ಯಾವಪ್ಪ ಅಂದ್ರೆ ಮೊದಲು ಬೆಳಗಾವಿ, ಎರಡನೇ ಸ್ಥಾನ ಇರ್ತಕ್ಕಂಥದ್ದು ಕಲಬುರಗಿ, ಮೂರನೇ ಸ್ಥಾನ ಇರ್ತಕ್ಕಂಥದ್ದು ತುಮಕೂರು, ಈ ಎಲ್ಲಾ ಜಿಲ್ಲೆಗಳನ್ನು ಕೊಟ್ಟು ಏರಿಕೆ ಅಥವಾ ಇಳಿಕೆ ಕ್ರಮವಾಗಿ ಬರೀರಿ ಅಥವಾ ಐಡೆಂಟಿಫೈ ಮಾಡಿ ಅಥವಾ ಮ್ಯಾಚಿಂಗ್ ಅನ್ನು ಐಡೆಂಟಿಫೈ ಮಾಡಿ ಅಂತಕ್ಕಂಥದ್ದು ಸಹ ಕೆಲವೊಂದು ಎಕ್ಸಾಮ್ಸ್ ಅಲ್ಲಿ ಕೇಳಿರ್ತಕ್ಕಂಥದ್ದು. ಪಿ ಎಸ್ ಐ ಮತ್ತು ಪಿ ಸಿ ಎಕ್ಸಾಮ್ಗಳಲ್ಲಿ ಇದು ಸಹ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಮತ್ತು ಚಿಕ್ಕ ಜಿಲ್ಲೆಗಳು ಯಾವಪ್ಪ ಅಂತ ಹೇಳಿದ್ರೆ, ಚಿಕ್ಕ ಜಿಲ್ಲೆಗಳಲ್ಲಿ ಮೊದಲನೇ ಸ್ಥಾನ ಮೊದಲನೇ ಸ್ಥಾನ ಬಂದು ಬೆಂಗಳೂರು ನಗರ ಇರ್ತಕ್ಕಂಥದ್ದು, ಬೆಂಗಳೂರು ನಗರ. ಎರಡನೇ ಸ್ಥಾನ ಇರ್ತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಬೆಂಗಳೂರು ಗ್ರಾಮಾಂತರ. ಮೂರನೇ ಸ್ಥಾನ ಇರ್ತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂತ ಹೇಳಿದ್ರೆ ರಾಮನಗರ. ದೊಡ್ಡ ಜಿಲ್ಲೆಗಳಲ್ಲಿ ಮೊದಲನೇ ಸ್ಥಾನ ಇರ್ತಕ್ಕಂಥ ಮೂರು ಜಿಲ್ಲೆಗಳು ಬೆಳಗಾವಿ, ಕಲಬುರಗಿ ಮತ್ತು ತುಮಕೂರು. ಚಿಕ್ಕ ಜಿಲ್ಲೆಗಳಲ್ಲಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ. ಈ ಯಾವ ವಿಷಯದಲ್ಲಿ ಈ ದೊಡ್ಡ ಜಿಲ್ಲೆಗಳಪ್ಪ ಅಂತ ಹೇಳಿದ್ರೆ ವಿಸ್ತೀರ್ಣದಲ್ಲಿ ಅಂತಕ್ಕಂಥದ್ದು ಸಹ ನೀವು ಜ್ಞಾಪಕ ಇಟ್ಕೋಬೇಕಾಗಿರ್ತಕ್ಕಂಥ ವಿಷಯ ಆಗಿರ್ತದೆ. ವಿಸ್ತೀರ್ಣದಲ್ಲಿ ವಿಸ್ತೀರ್ಣದಲ್ಲಿ ದೊಡ್ಡ ಜಿಲ್ಲೆಗಳು ಅಂದ್ರೆ ಈ ಜಿಲ್ಲೆಗಳು. ಅದೇ ಜನಸಂಖ್ಯೆದಲ್ಲಿ ಪಾಪ್ಯುಲೇಷನ್ ಡೆನ್ಸಿಟಿನಲ್ಲಿ ಅಂತ ಕೇಳಿದ್ರೆ ಅದು ಬೇರೆ ಬೇರೆ ಜಿಲ್ಲೆಗಳಾಗಿರ್ತದೆ. ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ವಿಸ್ತೀರ್ಣದಲ್ಲಿ ದೊಡ್ಡ ಜಿಲ್ಲೆಗಳು ಯಾವಪ್ಪ ಅಂತಂದ್ರೆ ಬೆಳಗಾವಿ, ಕಲಬುರಗಿ, ತುಮಕೂರು. ವಿಸ್ತೀರ್ಣದಲ್ಲಿ ಚಿಕ್ಕ ಜಿಲ್ಲೆಗಳು ಯಾವಪ್ಪ ಅಂತ ಹೇಳಿದ್ರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಮತ್ತು ರಾಮನಗರ. ಭಾರತದಲ್ಲಿ ಕರ್ನಾಟಕದ ಜನಸಂಖ್ಯೆ ಎಷ್ಟನೇ ಸ್ಥಾನದಲ್ಲಿದೆ ಅಂತಪ್ಪ ಅಂತ ಹೇಳಿದ್ರೆ ಕರ್ನಾಟಕದ ಜನಸಂಖ್ಯೆ ಪ್ರಕಾರವಾಗಿ ಭಾರತದಲ್ಲಿ ಎಂಟನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಸೊ ಭಾರತದಲ್ಲೇ ಕರ್ನಾಟಕ ಜನಸಂಖ್ಯೆನಲ್ಲಿ ತಗೊಂಡ್ರೆ ಎಂಟನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಅದೇ ವಿಸ್ತೀರ್ಣದಲ್ಲಿ ತಗೊಂಡ್ರೆ ಅದು ಆರನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಕರ್ನಾಟಕಕ್ಕೂ ಮೊದಲು ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ರಾಜ್ಯಗಳ ಬಗ್ಗೆ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ಮೊದಲನೇದಾಗಿ ಉತ್ತರ ಪ್ರದೇಶ, ಎರಡನೇದಾಗಿ ಮಹಾರಾಷ್ಟ್ರ, ಮೂರನೇ ಸ್ಥಾನ ಇರ್ತಕ್ಕಂಥದ್ದು ಬಿಹಾರ, ನಾಲ್ಕನೇ ಸ್ಥಾನ ಇರ್ತಕ್ಕಂಥದ್ದು ಪಶ್ಚಿಮ ಬಂಗಾಳ, ಐದನೇ ಸ್ಥಾನ ಇರ್ತಕ್ಕಂಥದ್ದು ಮಧ್ಯಪ್ರದೇಶ, ಆರನೇ ಸ್ಥಾನ ಇರ್ತಕ್ಕಂಥದ್ದು ತಮಿಳುನಾಡು, ಏಳನೇ ಸ್ಥಾನ ಇರ್ತಕ್ಕಂಥದ್ದು ರಾಜಸ್ಥಾನ, ಎಂಟನೇ ಸ್ಥಾನ ಇರ್ತಕ್ಕಂಥದ್ದು ಕರ್ನಾಟಕ. ಸೊ ಕರ್ನಾಟಕದ ಜನಸಂಖ್ಯೆ ಮೊದಲು ಇರ್ತಕ್ಕಂಥ ರಾಜ್ಯಗಳು ಯಾವಪ್ಪ ಅಂತ ಹೇಳಿದ್ರೆ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಬಿಹಾರ, ವೆಸ್ಟ್ ಬೆಂಗಾಲ್, ಮಧ್ಯಪ್ರದೇಶ, ತಮಿಳುನಾಡು, ರಾಜಸ್ಥಾನ. ಎಂಟನೇ ಸ್ಥಾನ ಇರ್ತಕ್ಕಂಥ ರಾಜ್ಯ ಯಾವ್ದಪ್ಪ ಅಂದ್ರೆ ಕರ್ನಾಟಕ. ಮತ್ತು ಕರ್ನಾಟಕದಲ್ಲಿ ಜಿಲ್ಲೆಯವಾರು ಜನಸಂಖ್ಯೆ ಪ್ರಕಾರವಾಗಿ ಜಿಲ್ಲೆಯವಾರು ಯಾವ ಯಾವ ಜಿಲ್ಲೆ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದೆ, ಯಾವ ಯಾವ ಜಿಲ್ಲೆ ಅತಿ ಕಡಿಮೆ ಜನಸಂಖ್ಯೆ ಹೊಂದಿದೆ ಅಂತಕ್ಕಂಥದ್ದು ತಿಳ್ಕೊಳ್ಳೋಣ. ಈಗ ಜಿಲ್ಲೆವಾರು ಜಿಲ್ಲೆವಾರು ತಗೋಬೇಕಪ್ಪ ಅಂದ್ರೆ ಅತಿ ಹೆಚ್ಚು ಜನಸಂಖ್ಯೆ ಅತಿ ಹೆಚ್ಚು ಜನಸಂಖ್ಯೆ ಯಾವ ಯಾವ ಜಿಲ್ಲೆಗಳು ಹೊಂದಿದಾವಪ್ಪ ಅಂತ ಹೇಳಿದ್ರೆ ಮೊದಲನೇ ಸ್ಥಾನ ಇರ್ತಕ್ಕಂಥದ್ದು ಬೆಂಗಳೂರು ನಗರ.
ಎರಡನೇ ಸ್ಥಾನ ಇರ್ತಕ್ಕಂಥದ್ದು ಬೆಳಗಾವಿ, ಮೂರನೇ ಸ್ಥಾನ ಇರ್ತಕ್ಕಂಥದ್ದು ಮೈಸೂರು. ಅತಿ ಕಡಿಮೆ ಜಿಲ್ಲೆಗಳ ಬಗ್ಗೆ ತಿಳ್ಕೊಳ್ಳೋಣ ಈಗ. ಅತಿ ಕಡಿಮೆ ಜನಸಂಖ್ಯೆ ಮೊದಲನೇ ಸ್ಥಾನ ಇರ್ತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂತ ಹೇಳಿದ್ರೆ ಮೊದಲನೇ ಸ್ಥಾನ ಕೊಡಗು, ಎರಡನೇ ಸ್ಥಾನ ಬೆಂಗಳೂರು ಗ್ರಾಮಾಂತರ, ಮೂರನೇ ಸ್ಥಾನ ಇರ್ತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂತ ಹೇಳಿದ್ರೆ ರಾಮನಗರ. ಸೊ ಜನಸಂಖ್ಯೆ ಪ್ರಕಾರವಾಗಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂತ ಹೇಳಿದ್ರೆ ಬೆಂಗಳೂರು ನಗರ, ಎರಡನೇ ಸ್ಥಾನ ಇರ್ತಕ್ಕಂಥದ್ದು ಬೆಳಗಾವಿ, ಮೂರನೇ ಸ್ಥಾನ ಇರ್ತಕ್ಕಂಥದ್ದು ಮೈಸೂರು. ಅತಿ ಕಡಿಮೆ ಜನಸಂಖ್ಯೆ ಇರತಕ್ಕಂಥ ಜಿಲ್ಲೆಗಳ ಬಗ್ಗೆ ತಿಳ್ಕೊಬೇಕಂತಂದ್ರೆ ಮೊದಲನೇ ಸ್ಥಾನ ಇರ್ತಕ್ಕಂಥ ಜಿಲ್ಲೆ ಕೊಡಗು, ಎರಡನೇ ಸ್ಥಾನ ಇರ್ತಕ್ಕಂಥ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ, ಮೂರನೇ ಸ್ಥಾನ ಇರ್ತಕ್ಕಂಥ ಜಿಲ್ಲೆ ರಾಮನಗರ. ಮತ್ತು ಜನಸಂಖ್ಯೆಯಲ್ಲಿ ಕರ್ನಾಟಕದ ಸ್ಥಾನ ಎಷ್ಟನೇ ಸ್ಥಾನ ಭಾರತದಲ್ಲಿ ಅಂತ ಹೇಳಿದ್ರೆ ಎಂಟನೇ ಸ್ಥಾನ. ಅದಕ್ಕೂ ಮೊದಲು ಇರ್ತಕ್ಕಂಥ ರಾಜ್ಯಗಳ ಬಗ್ಗೆ ಹೇಳ್ಬೇಕಂದ್ರೆ ಉತ್ತರ ಪ್ರದೇಶ ಮೊದಲನೇ ಸ್ಥಾನದಲ್ಲಿದ್ರೆ ಮಹಾರಾಷ್ಟ್ರ ಎರಡನೇ ಸ್ಥಾನ, ಬಿಹಾರ ಮೂರನೇ ಸ್ಥಾನ, ವೆಸ್ಟ್ ಬೆಂಗಾಲ್ ನಾಲ್ಕನೇ ಸ್ಥಾನ, ಮಧ್ಯಪ್ರದೇಶ ಐದನೇ ಸ್ಥಾನ, ತಮಿಳುನಾಡು ಆರನೇ ಸ್ಥಾನ, ಏಳ ರಾಜಸ್ಥಾನ ಏಳನೇ ಸ್ಥಾನ, ಕರ್ನಾಟಕ ಎಂಟನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಈಗ ಸಾಕ್ಷರತೆ ಬಗ್ಗೆ ತಿಳ್ಕೊಳ್ಳೋಣ. ಕರ್ನಾಟಕದ ಸಾಕ್ಷರತೆ ಕರ್ನಾಟಕದ ಸಾಕ್ಷರತೆ ಬಗ್ಗೆ ತಿಳ್ಕೊಬೇಕಂತ ಹೇಳಿದ್ರೆ ಕರ್ನಾಟಕದ ಓವರ್ ಆಲ್ ಸಾಕ್ಷರತೆ ಅವರೇಜ್ ಎಷ್ಟಪ್ಪ ಅಂತಂದ್ರೆ ಎಪ್ಪತ್ತೈದು ಪಾಯಿಂಟ್ ಮೂರು ಆರು ಪರ್ಸೆಂಟ್ ಅಷ್ಟು ನಮ್ಮದ್ರಲ್ಲಿ ಸಾಕ್ಷರತೆ ಇರ್ತಕ್ಕಂಥದ್ದು. ಅತಿ ಹೆಚ್ಚು ಸಾಕ್ಷರತೆ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂತ ಹೇಳಿದ್ರೆ ಹೆಚ್ಚು ಸಾಕ್ಷರತೆ ಯಾವ್ದಪ್ಪ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ. ಅದರಲ್ಲಿ ಸುಮಾರು ಎಂಬತ್ತೆಂಟು ಪಾಯಿಂಟ್ ಸೊನ್ನೆ ಆರು ಪರ್ಸೆಂಟ್ ಅಷ್ಟು ಜನಸಂಖ್ಯೆ ಸಾಕ್ಷರತೆಯನ್ನು ಹೊಂದಿರತಕ್ಕಂಥದ್ದು. ಕಡಿಮೆ ಕಡಿಮೆ ಸಾಕ್ಷರತೆ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂತ ಹೇಳಿದ್ರೆ ಯಾದಗಿರಿ. ಎಷ್ಟಪ್ಪ ಹೊಂದಿದ್ದಾರೆ ಅಂದ್ರೆ ಐವತ್ತೆರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಅಷ್ಟು ಜನಸಂಖ್ಯೆ ಮಾತ್ರ ಸಾಕ್ಷರತೆಯನ್ನು ಹೊಂದಿರತಕ್ಕಂಥದ್ದು. ಸೊ ಸಾಕ್ಷರತೆ ಪ್ರಮಾಣ ತಗೊಂಡ್ರೆ ಕರ್ನಾಟಕದಲ್ಲಿ ಮೂವ ಎಪ್ಪತ್ತೈದು ಪಾಯಿಂಟ್ ಮೂರು ಆರು ಪರ್ಸೆಂಟ್ ಅಷ್ಟು ಸಾಕ್ಷರತೆಯನ್ನು ಹೊಂದಿದ್ದರೆ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರತಕ್ಕಂಥ ಜಿಲ್ಲೆ ದಕ್ಷಿಣ ಕನ್ನಡ ಆಗಿದ್ರೆ ಅತಿ ಕಡಿಮೆ ಸಾಕ್ಷರತೆ ಹೊಂದಿರತಕ್ಕಂಥ ಜಿಲ್ಲೆ ಯಾದಗಿರಿ ಆಗಿರ್ತಕ್ಕಂಥದ್ದು. ಈಗ ಲಿಂಗಾನುಪಾತದ ಬಗ್ಗೆ ತಿಳ್ಕೊಳ್ಳೋಣ.
ಕರ್ನಾಟಕದ ಲಿಂಗಾನುಪಾತ ಎಷ್ಟಪ್ಪ ಅಂತ ಹೇಳಿದ್ರೆ, ಕರ್ನಾಟಕದ ಲಿಂಗಾನುಪಾತ ಆವರೇಜ್ ತಗೋಬೇಕಂದ್ರೆ ಒಂಬೈನೂರ ಎಪ್ಪತ್ಮೂರು, ಸುಮಾರು ಸಾವಿರ ಗಂಡು ಮಕ್ಕಳಿಗೆ ಒಂಬೈನೂರು ಎಪ್ಪತ್ಮೂರು ಹೆಣ್ಣು ಮಕ್ಕಳಿರ್ತಕ್ಕಂಥದ್ದು. ಸಾವಿರ ಜನ ಮೇಲ್ಸ್ಗೆ ಒಂಬೈನೂರ ಎಪ್ಪತ್ಮೂರು ಫಿಮೇಲ್ಸ್ ಇರ್ತಕ್ಕಂಥದ್ದು. ಆವರೇಜ್ ಆಗಿ ತಗೋಬೇಕಂಬ ಅಂತಂದ್ರೆ ಕರ್ನಾಟಕದ ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂತ ಹೇಳಿದ್ರೆ ಹೆಚ್ಚು ಹೊಂದಿರತಕ್ಕಂಥದ್ದು ಉಡುಪಿ. ಉಡುಪಿ ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರತಕ್ಕಂಥ ಜಿಲ್ಲೆ ಆಗಿರ್ತಕ್ಕಂಥದ್ದು. ಅತಿ ಕಡಿಮೆ ಕಡಿಮೆ ಲಿಂಗಾನುಪಾತ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂತಂದ್ರೆ ಬೆಂಗಳೂರು ನಗರ. ಸೊ ಲಿಂಗಾನುಪಾತ ಕರ್ನಾಟಕದ ಲಿಂಗಾನುಪಾತ ಎಷ್ಟಪ್ಪ ಅಂದ್ರೆ ಒಂಬೈನೂರ ಎಪ್ಪತ್ಮೂರು. ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಉಡುಪಿ. ಕಡಿಮೆ ಲಿಂಗಾನುಪಾತ ಹೊಂದಿರತಕ್ಕಂಥ ನಗರ ಯಾವ್ದಪ್ಪ ಅಂದ್ರೆ ಅಥವಾ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಬೆಂಗಳೂರು ನಗರ. ಕರ್ನಾಟಕದ ಜನಸಾಂದ್ರತೆ ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಯಾವ ಯಾವ ಜಿಲ್ಲೆ ಅತಿ ಹೆಚ್ಚು ಅತಿ ಕಡಿಮೆ ಅಂತಕ್ಕಂಥದ್ದು ಸಹ ಈ ತಿಳ್ಕೊಳ್ಳೋಣ. ಕರ್ನಾಟಕದ ಜನಸಾಂದ್ರತೆ ಬಂದ್ಬಿಟ್ಟು ಮುನ್ನೂರ ಹತ್ತೊಂಬತ್ತು ಪರ್ ಕಿಲೋಮೀಟರ್. ಸೊ ಮುನ್ನೂರ ಹತ್ತೊಂಬತ್ತು ಏನಪ್ಪಾ ಅಂತ ಹೇಳಿದ್ರೆ ಒಂದು ಕಿಲೋಮೀಟರ್ ಅಲ್ಲಿ, ಒಂದು ಸ್ಕ್ವೇರ್ ಕಿಲೋಮೀಟರ್ ಅಲ್ಲಿ ಮುನ್ನೂರ ಹತ್ತೊಂಬತ್ತು ಜನಸಂಖ್ಯೆ ವಾಸಿಸ್ತಾರೆ ಅಂತಕ್ಕಂಥದ್ದು. ಕರ್ನಾಟಕದ ಜನಸಾಂದ್ರತೆ ಎಷ್ಟಪ್ಪ ಅಂತಂದ್ರೆ ಮುನ್ನೂರ ಹತ್ತೊಂಬತ್ತು. ಅತಿ ಹೆಚ್ಚು ಹೆಚ್ಚು ಜನಸಾಂದ್ರತೆ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂತ ಹೇಳಿದ್ರೆ ಹೆಚ್ಚು ಜನಸಾಂದ್ರತೆ ಹೊಂದಿರತಕ್ಕಂಥ ಜಿಲ್ಲೆ ಬೆಂಗಳೂರು ನಗರ. ಅತಿ ಕಡಿಮೆ ಕಡಿಮೆ ಜನಸಂಖ್ಯೆ ಅಥವಾ ಕಡಿಮೆ ಜನಸಾಂದ್ರತೆ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂತ ಹೇಳಿದ್ರೆ ಕೊಡಗು. ಸೊ ಕರ್ನಾಟಕ ಜನಸಾಂದ್ರತೆ ಮುನ್ನೂರ ಹತ್ತೊಂಬತ್ತು ಪರ್ ಸ್ಕ್ವೇರ್ ಕಿಲೋಮೀಟರ್ ಮತ್ತು ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಬೆಂಗಳೂರು ನಗರ. ಅತಿ ಕಡಿಮೆ ಜನಸಾಂದ್ರತೆ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂತ ಹೇಳಿದ್ರೆ ಕೊಡಗು. ಕರ್ನಾಟಕದ ವಿಶೇಷತೆ ಬಗ್ಗೆ ತಿಳ್ಕೊಳ್ಳೋಣ. ಕರ್ನಾಟಕ ಭಾರತ ಒಕ್ಕೂಟವನ್ನು ಸೇರಿದ ದಿನಾಂಕ ಯಾವ್ದಪ್ಪ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ನಲವತ್ತೇಳು ಅಕ್ಟೋಬರ್ ಇಪ್ಪತ್ನಾಲ್ಕು. ಸೊ ಸಾವಿರದ ಒಂಬೈನೂರ ನಲವತ್ತೇಳು ಅಕ್ಟೋಬರ್ ಇಪ್ಪತ್ನಾಲ್ಕು ಕರ್ನಾಟಕ ಅಫಿಷಿಯಲ್ ಆಗಿ ನಮ್ಮ ಭಾರತ ದೇಶವನ್ನು ಸೇರಿರ್ತಕ್ಕಂಥದ್ದು. ಅದಕ್ಕೆ ಮೊದಲು ಅದು ಮೈಸೂರು ಸಂಸ್ಥಾನ ಅಂತ ಆಳ್ವಿಕೆಯಲ್ಲಿ ಇರ್ತಕ್ಕಂಥದ್ದು. ಸೊ ನಮಗೆ ಸ್ವಾತಂತ್ರ್ಯ ಆಗಸ್ಟ್ ಹದಿನೈದು ಸಿಕ್ಕಿದ್ರು ಸಹ ನಾವು ಭಾರತವನ್ನು ಸೇರಿದ್ದು ಮಾತ್ರ ಅಕ್ಟೋಬರ್ ಇಪ್ಪತ್ನಾಲ್ಕು. ನಮ್ಮ ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ದಿನಾಂಕ ಯಾವ್ದಪ್ಪ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ನಲವತ್ತೇಳು ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು K C Reddy, K Changalrayala Reddy.
ಅವರು ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು. ಕರ್ನಾಟಕಕ್ಕೆ ಮೊದಲು ಕರ್ನಾಟಕ ಅಂತ ಅಂದ್ರೆ ಕರ್ನಾಟಕಕ್ಕೆ ಮೊದಲು ಮೈಸೂರು ರಾಜ್ಯ ಅಂತ ಕರೀತಾ ಇರ್ತಕ್ಕಂಥದ್ದು. ಆ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಹಿಂದೂ ನಾಮಕರಣ ಮಾಡಿದ್ರಪ್ಪ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದನೇ ತಾರೀಕು ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರು ಮರುನಾಮಕರಣ ಮಾಡಲಾಯಿತು. ಅದ್ರ ಮೊದಲು ಅದಕ್ಕೆ ಮೈಸೂರು ಸಂಸ್ಥಾನ ಅಂತ, ಮೈಸೂರು ಪ್ರಾವಿನ್ಸ್ ಅಂತ ಹೆಸರಿರ್ತಕ್ಕಂಥದ್ದು. ಕರ್ನಾಟಕ ಎಂದು ಮರುನಾಮಕರಣ ಮಾಡಿದಾಗ ನಮ್ಮ ರಾಜ್ಯಕ್ಕೆ ಇರ್ತಕ್ಕಂಥ ಸಿಎಂ ಯಾರಪ್ಪ ಅಂತ ಕೇಳಿದ್ರೆ ಅದು they D Devaraja Arasu, Deva Raja Arasu. ಆಗಿನ ಗವರ್ನರ್ ಯಾರಪ್ಪ ಅಂತ ಹೇಳಿದ್ರೆ ಮೋಹನ್ ಲಾಲ್ ಸುಖಾಡಿಯಾ. ಸ್ಟೇಟ್ಸ್ ರಿಆರ್ಗನೈಸೇಷನ್ ಆದ್ಮೇಲೆ ನಮ್ಮ ರಾಜ್ಯ ಕರ್ನಾಟಕ ಅಥವಾ ಮೈಸೂರು ರಾಜ್ಯ ವಿಶಾಲವಾಗಿ ಆದ ನಂತರ ಮೊದಲ ಸಿಎಂ ಯಾರಪ್ಪ ಆಗಿದ್ರು ಅಂತ ಹೇಳಿದ್ರೆ ಸ್ಟೇಟ್ಸ್ ರಿಆರ್ಗನೈಸೇಷನ್ ಆದ್ಮೇಲೆ ನಮ್ಮ ವಿಶಾಲ ಮೈಸೂರು ಸಂಸ್ಥಾನ ಯಾವಾಗ ಅದು ಬಂತಪ್ಪ ಅಂತ ಹೇಳಿದ್ರೆ ಅಥವಾ ಯಾವಾಗ ಅಫಿಷಿಯಲ್ ಆಗಿ ಆಯ್ತಪ್ಪ ಅಂತಂದ್ರೆ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ನಮ್ಮ ವಿಶಾಲ ಮೈಸೂರು ರಾಜ್ಯ ಅಂತ ಬರ್ತಕ್ಕಂಥದ್ದು. ಆಗಿನ ಸಮಯದಲ್ಲಿ ಇರ್ತಕ್ಕಂಥ ಸಿಎಂ ಯಾರಪ್ಪ ಅಂತ ಹೇಳಿದ್ರೆ ಆಗಿನ ಸಮಯದಲ್ಲಿ ಇರ್ತಕ್ಕಂಥ ಸಿಎಂ ಎಸ್ ನಿಜಲಿಂಗಪ್ಪ. ಆಗ ಇರ್ತಕ್ಕಂಥ ಗವರ್ನರ್ ಜಯಚಾಮರಾಜೇಂದ್ರ ಒಡೆಯರು. ಈ ವಿಷಯದಲ್ಲಿ ತಿಳ್ಕೊಬೇಕಾಗಿರ್ತಕ್ಕಂಥ ವಿಷಯ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಕರ್ನಾಟಕ ಎಂದು ಭಾರತ ಸಂಸ್ಥಾನ ಸೇರಿತು ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ನಲವತ್ತೇಳು ಅಕ್ಟೋಬರ್ ಇಪ್ಪತ್ತ್ ನಾಲ್ಕನೇ ತಾರೀಕು. ಅಂದಿನ ಮೊದಲ ಮುಖ್ಯಮಂತ್ರಿ ಯಾರಪ್ಪ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ನಲವತ್ತೇಳು ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಕೆ ಸಿ ರೆಡ್ಡಿ ಅವರು ಮೊದಲ ಸಿಎಂ ಆಗಿ ಪ್ರಮಾಣವಚನ ಸ್ವೀಕರಿಸ್ತಾರೆ. ಮತ್ತೆ ಸ್ಟೇಟ್ಸ್ ರಿಆರ್ಗನೈಸೇಷನ್ ಆದ್ಮೇಲೆ ಎಲ್ಲಾ ರಾಜ್ಯಗಳು ತನ್ನದೇ ಆದಂತ ಒಂದು ಒಂದು ರಿಆರ್ಗನೈಸ್ ಆದ್ಮೇಲೆ ನಮ್ಮ ವಿಶಾಲ ಮೈಸೂರು ಸಂಸ್ಥಾನಕ್ಕೆ ಮೊದಲ ಸಿಎಂ ಆಗಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಎಸ್ ನಿಜಲಿಂಗಪ್ಪ. ಗವರ್ನರ್ ಆಗಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಜಯಚಾಮರಾಜೇಂದ್ರ ಒಡೆಯರು. ಮತ್ತು ಮೈಸೂರು ಸಂಸ್ಥಾನವನ್ನು ಅಥವಾ ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ ಯಾವ ಎಷ್ಟೋ ಎಷ್ಟನೇ ಇಸ್ವಿನಲ್ಲಪ್ಪ ಅಂತ ಹೇಳಿದ್ರೆ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದನೇ ತಾರೀಕು ಕರ್ನಾಟಕವನ್ನು ಅಥವಾ ಮೈಸೂರು ಸಂಸ್ಥಾನವನ್ನು ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ್ರು. ಆಗಿರ್ತಕ್ಕಂಥ ಸಿಎಂ ಹೆಸರೇನಪ್ಪ ಅಂತಂದ್ರೆ ದೇವರಾಜ ಅರಸು. ಗವರ್ನರ್ ಹೆಸರು ಸಹ ಕೆಲವೊಂದ್ಸರಿ ಕೇಳಿದ್ರೆ ಕೆಲವೊಂದು ಎಕ್ಸಾಮ್ಸ್ ಅಲ್ಲಿ ಮೋಹನ್ ಲಾಲ್ ಸುಖಾಡಿಯಾ. ಎಲ್ಲ ಇಂಪ ಇನ್ಫಾರ್ಮೇಶನ್ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇನ್ಫಾರ್ಮೇಶನ್ ಫ್ರೆಂಡ್ಸ್. ಕರ್ನಾಟಕದ ಮರದ ಹೆಸರೇನಪ್ಪ ಅಂತ ಹೇಳಿದ್ರೆ ಕರ್ನಾಟಕದ ಮರ ಶ್ರೀಗಂಧದ ಮರ.
ಶ್ರೀಗಂಧದ ಮರ. ಕರ್ನಾಟಕ ರಾಜ್ಯದ ಪಕ್ಷಿ ಹೆಸರೇನಪ್ಪಾ ಅಂತ ಕೇಳಿದ್ರೆ ನೀಲಕಂಠ. ಕರ್ನಾಟಕ ರಾಜ್ಯದ ನಾಡಗೀತೆ ಹೆಸರೇನಪ್ಪಾ ಅಂತ ಹೇಳಿದ್ರೆ ಜಯ ಭಾರತ ಜನನಿಯ ತನುಜಾತೆ. ಇದನ್ನು ಬರೆದಂತ ಕವಿ ಹೆಸರೇನಪ್ಪಾ ಅಂತ ಹೇಳಿದ್ರೆ ಕುವೆಂಪು. ಕರ್ನಾಟಕ ರಾಜ್ಯದ ಲಾಂಛನ ಯಾವ್ದಪ್ಪ ಅಂತ ಕೇಳಿದ್ರೆ ಗಂಡ ಬೇರುಂಡ. ಕರ್ನಾಟಕ ರಾಜ್ಯದ ಹೂವಿನ ಹೆಸರೇನಪ್ಪಾ ಅಂತ ಹೇಳಿದ್ರೆ ಕಮಲ. ನಮ್ಮ ಭಾರತದ ರ- ದೇಶದ ಹೂವಿನ ಹೆಸರು ಸಹ ಕಮಲಾನೇ. ಹಲೋ ಸ್ನೇಹಿತರೆ, ಎಲ್ಲರನ್ನು ಮತ್ತೊಮ್ಮೆ ರಿವಿಷನ್ ಮಾಡೋಣ. ಮೊದಲನೇದಾಗಿ ಕರ್ನಾಟಕ. ಕರ್ನಾಟಕ ಎಂಬ ಪದ ಯಾವ ತರ ಬಂತು, ಅದರ ಹಿನ್ನೆಲೆ ಏನಪ್ಪಾ ಅಂದ್ರೆ ಕರುನಾಡು ಅಂತ ಸಹ ಕರ್ನಾಟಕವನ್ನ ಕರೀತಾರೆ. ಕರು ಅಂದ್ರೆ ಕಪ್ಪು ನಾಡು, ನಾಡು ಅಂದ್ರೆ ಪ್ರದೇಶ, ಕಪ್ಪು ಪ್ರದೇಶ, ಕಪ್ಪು ಕಪ್ಪು ಮಣ್ಣಿಂದ ಕೂಡಿರ್ತಕ್ಕಂತ ಪ್ರದೇಶವನ್ನು ಕರುನಾಡು ಅಂತ ಕರೀತಾರೆ. ನಮ್ಮ ಕರ್ನಾಟಕ ಎಂಬ ಪದವನ್ನು ಮಹಾಭಾರತದ ಭೀಷ್ಮ ಪರ್ವತದಲ್ಲಿ ನೋಡಬಹುದು ಮತ್ತು ತಮಿಳಿಗರ ಶಿಲ್ಪದಿಗಾರಂ ಅಂತಕ್ಕಂಥ ಕಾವ್ಯದಲ್ಲೂ ಸಹ ಈ ಕರ್ನಾಟಕ ಎಂಬ ಪದವನ್ನು ನಾವು ಕಾಣಬಹುದು. ಅದರಲ್ಲಿ ಯಾವ ತರ ಹೋಲಿಕೆ ಮಾಡಿದ್ರಪ್ಪ ಅಂತ ಹೇಳಿದ್ರೆ ಉನ್ನತ ಬೆಟ್ಟ ಗುಡ್ಡಗಳಿಂದ ಕೂಡಿರ್ತಕ್ಕಂಥ ಪ್ರದೇಶವನ್ನು ಕರ್ನಾಟಕ ಅಂತ ಹೋಲಿಕೆ ಮಾಡಿರ್ತಕ್ಕಂಥದ್ದು. ಈ ಶಿಲ್ಪದಿಗಾರಂ ಕೃತಿಯನ್ನು ಬರೆದಂತ ಕವಿ ಹೆಸರೇನಪ್ಪ ಅಂದ್ರೆ ಇಳಂಗೋ ವಡಿಗಲ್ ಅಂತಕ್ಕಂಥವ್ರು ಈ ಶಿಲ್ಪದಿಗಾರಂ ಕೃತಿಯನ್ನು ಬರೆದಿರ್ತಕ್ಕಂಥದ್ದು. ಈ ಶಿಲ್ಪ ತಮಿಳಿಗರ ಒಂದು ಮಹಾಕಾವ್ಯ ಆಗಿರ್ತಕ್ಕಂಥದ್ದು. ಕರ್ನಾಟಕದ ವಿಸ್ತೀರ್ಣ ಬಗ್ಗೆ ತಿಳ್ಕೊಬೇಕಂತ ಹೇಳಿದ್ರೆ ಉತ್ತರದ ಅಕ್ಷಾಂಶದ ಮಧ್ಯೆ ಹನ್ನೊಂದು ಪಾಯಿಂಟ್ ಮೂರು ಒಂದು ನಾರ್ತ್ ಡಿಗ್ರಿಯಿಂದ ಹದಿನೆಂಟು ಪಾಯಿಂಟ್ ನಾಲ್ಕು ಐದು ಉತ್ತರ ಅಕ್ಷಾಂಶದವರೆಗೂ, ಎಪ್ಪತ್ನಾಲ್ಕು ಪಾಯಿಂಟ್ ಒಂದು ಎರಡು ಪೂರ್ವ ಅಕ್ಷಾಂಶ ರೇಖಾಂಶದಿಂದ ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಜೀರೋ ಪೂರ್ವ ರೇಖಾಂಶದವರೆಗೂ ಇರ್ತಕ್ಕಂಥದ್ದು. ಪೂರ್ವದ ತುತ್ತ ತುದಿ ಮುಳಬಾಗಿಲು, ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಾದ್ರೆ ದಕ್ಷಿಣ ತುತ್ತ ತುದಿ ಅಥವಾ ಸಾರಿ ಪಶ್ಚಿಮದ ತುತ್ತ ತುದಿ ಬಂದು ಉತ್ತರ ಕನ್ನಡ ಜಿಲ್ಲೆ ಕಾರವಾರ ಜಿಲ್ಲೆಯಾಗಿ ತಾಲೂಕಾಗಿರ್ತಕ್ಕಂಥದ್ದು ಮತ್ತು ಉತ್ತರ ತುತ್ತ ತುದಿ ಬಂದು ಬೀದರ್ ಜಿಲ್ಲೆಯ ಔರಾದ ತಾಲೂಕು ಆಗಿರ್ತಕ್ಕಂಥದ್ದು. ದಕ್ಷಿಣ ತುತ್ತ ತುದಿ ಬಂದು ಚಾಮರಾಜನಗರ ಜಿಲ್ಲೆಯ ಮೋಯರಹಳ್ಳಿ ಆಗಿರ್ತಕ್ಕಂಥದ್ದು. ಮತ್ತೆ ಕರ್ನಾಟಕದಲ್ಲಿ ಯಾವ ಆಕಾರದಲ್ಲಿ ಇದೆಯಪ್ಪ ಅಂತಂದ್ರೆ ಕರ್ನಾಟಕ ಗೋಡಂಬಿ ಆಕಾರದಲ್ಲಿ ಇರತಕ್ಕಂಥದ್ದು. ಕರ್ನಾಟಕದ ಒಟ್ಟು ವಿಸ್ತೀರ್ಣ ಎಷ್ಟಪ್ಪ ಅಂತಂದ್ರೆ ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ ಆಗಿರ್ತಕ್ಕಂಥದ್ದು. ಮತ್ತೆ ಯಾವ ಯಾವ ದಿಕ್ಕಿಗೆ ಯಾವ ಯಾವ ರಾಜ್ಯದೊಂದಿಗೆ ಗಡಿ ಅನ್ನ ಹಂಚ್ಕೊಂಡಿದೆಯಪ್ಪ ಕರ್ನಾಟಕ ಅಂತಂದ್ರೆ ಉತ್ತರದ ಕಡೆ ಮಹಾರಾಷ್ಟ್ರವನ್ನು, ಆಗ್ನೇಯ ಮತ್ತು ದಕ್ಷಿಣ ಕಡೆ ತಮಿಳುನಾಡನ್ನು, ಪಶ್ಚಿಮದ ಕಡೆ ಅರಬ್ಬಿ ಸಮುದ್ರವನ್ನು, ಪೂರ್ವದ ಕಡೆ ಆಂಧ್ರ ಪ್ರದೇಶವನ್ನು, ವಾಯುವ್ಯದ ಕಡೆ ಗೋವಾವನ್ನು, ಈಶಾನ್ಯದ ಕಡೆ ತೆಲಂಗಾಣವನ್ನು, ನೈಋತ್ಯದ ಕಡೆ ಕೇರಳ ರಾಜ್ಯದೊಂದಿಗೆ ಗಡಿಯನ್ನು ಹಂಚಿಕೊಂಡಿರ್ತಕ್ಕಂಥದ್ದು. ಅರಬ್ಬಿ ಸಮುದ್ರ ಇರ್ತಕ್ಕಂಥ ಎಷ್ಟು ಜಿಲ್ಲೆಗಳಲ್ಲಿ ಬರ್ತಪ್ಪ ಅಂತ ಹೇಳಿದ್ರೆ ಅದು ಮೂರು ಜಿಲ್ಲೆಗಳಲ್ಲಿ ಬರ್ತಕ್ಕಂಥದ್ದು. ಎಷ್ಟು ಕರಾವಳಿ ಪ್ರದೇಶ ಹೊಂದಿದೆಯಪ್ಪ ಅಂತ ಹೇಳಿದ್ರೆ ಮುನ್ನೂರ ಐವತ್ತು ಕಿಲೋಮೀಟರ್ಗಳು ಕರಾವಳಿ ಪ್ರದೇಶವನ್ನು ಹೊಂದಿರತಕ್ಕಂಥದ್ದು ನಮ್ಮ ರಾಜ್ಯ ಕರ್ನಾಟಕ.
ವಿಸ್ತೀರ್ಣದಲ್ಲಿ ಕರ್ನಾಟಕ ವಿಸ್ತೀರ್ಣದಲ್ಲಿ ಭಾರತದಲ್ಲಿ ಎಷ್ಟನೇ ಸ್ಥಾನಪ್ಪ ಅಂತ ಹೇಳಿದ್ರೆ ಆರನೇ ಸ್ಥಾನ ಆಗಿರ್ತಕ್ಕಂಥದ್ದು. ವಿಶೇಷತೆ ಏನಂದ್ರೆ ಅತಿ ಹೆಚ್ಚು ಪುಸ್ತಕಗಳಲ್ಲಿ ಏಳನೇ ಸ್ಥಾನ ಅಂತ ಕೊಟ್ಟಿರ್ತಾರೆ. ಏಳನೇ ಸ್ಥಾನ ಇರ್ತಕ್ಕಂಥದ್ದು ಸಹ ಸರಿಯೇ. ಆಗ ಜಮ್ಮು ಕಾಶ್ಮೀರ್ ಸ್ಟೇಟ್ ಆಗಿರ್ತಕ್ಕಂಥದ್ದು. ಈಗ ಜಮ್ಮು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶ ಆಗಿರೋದ್ರಿಂದ ಅದು ಆರನೇ ಸ್ಥಾನಕ್ಕೆ ಹೇರಿರ್ತಕ್ಕಂಥದ್ದು. ಕರ್ನಾಟಕದ ಸ್ಥಾನ ಈಗಿನ ಸ್ಥಾನ ಆರನೇ ಸ್ಥಾನ. ಮೊದಲನೇ ಸ್ಥಾನ ಇರ್ತಕ್ಕಂಥ ರಾಜ್ಯ ಯಾವ್ದಪ್ಪ ಅಂದ್ರೆ ರಾಜಸ್ಥಾನ, ಎರಡನೇ ಸ್ಥಾನ ಮಹಾ ಮಧ್ಯಪ್ರದೇಶ, ಮೂರನೇ ಸ್ಥಾನ ಮಹಾರಾಷ್ಟ್ರ, ನಾಲ್ಕನೇ ಸ್ಥಾನ ಉತ್ತರ ಪ್ರದೇಶ, ಐದನೇ ಸ್ಥಾನ ಗುಜರಾತ್, ಆರನೇ ಸ್ಥಾನ ಕರ್ನಾಟಕ ಆಗಿರ್ತಕ್ಕಂಥದ್ದು ವಿಸ್ತೀರ್ಣದಲ್ಲಿ. ಮತ್ತು ಜಿಲ್ಲೆವಾರು ವಿಸ್ತೀರ್ಣದಲ್ಲಿ ಜಿಲ್ಲೆವಾರು ತಿಳ್ಕೊಬೇಕಂತ ಹೇಳಿದ್ರೆ ಜಿಲ್ಲೆಗಳು ಯಾವಪ್ಪ ಅಂದ್ರೆ ಬೆಳಗಾವಿ, ಕಲಬುರಗಿ ಮತ್ತು ತುಮಕೂರು. ಚಿಕ್ಕ ಜಿಲ್ಲೆಗಳು ಯಾವಪ್ಪ ಅಂದ್ರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಮತ್ತು ರಾಮನಗರ. ಜನಸಂಖ್ಯೆ ವಿಚಾರಕ್ಕೆ ಬಂದ್ರೆ ಕರ್ನಾಟಕದ ಜನಸಂಖ್ಯೆ ಭಾರತದಲ್ಲಿ ಎಷ್ಟನೇ ಸ್ಥಾನದಲ್ಲಿ ಇದೆಯಪ್ಪ ಅಂದ್ರೆ ಎಂಟನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಕರ್ನಾಟಕ ಮೊದಲು ಯಾವ ಯಾವ ರಾಜ್ಯ ಮೊದಲ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಜನಸಂಖ್ಯೆನೆಲ್ಲ ಅಂತ ಹೇಳಿದ್ರೆ ಉತ್ತರ ಪ್ರದೇಶ, ಮಧ್ಯ ಮಹಾರಾಷ್ಟ್ರ, ಮೂರನೇದು ಬಿಹಾರ, ನಾಲ್ಕನೇದು ವೆಸ್ಟ್ ಬೆಂಗಾಲ್, ಐದನೇದು ಮಧ್ಯಪ್ರದೇಶ, ಆರನೇದು ತಮಿಳುನಾಡು, ಏಳನೇದು ರಾಜಸ್ಥಾನ, ಎಂಟನೇದು ಕರ್ನಾಟಕ. ಮತ್ತು ಜಿಲ್ಲೆಯವರ ಜನಸಂಖ್ಯೆಗೆ ಸಂಬಂಧಪಟ್ಟರೆ ಕರ್ನಾಟಕದ ಜಿಲ್ಲೆಯವರ ತಗೋಬೇಕಂತಂದ್ರೆ ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಜಿಲ್ಲೆ ಯಾವಪ್ಪ ಅಂದ್ರೆ ಬೆಂಗಳೂರು ನಗರ, ಬೆಳಗಾವಿ ಮತ್ತು ಮೈಸೂರು. ಅತಿ ಕಡಿಮೆ ಜನಸಂಖ್ಯೆ ಇರ್ತಕ್ಕಂಥದ್ದು ಕೊಡಗು, ಬೆಂಗಳೂರು ಗ್ರಾಮಾಂತರ ಮತ್ತು ರಾಮನಗರ. ಕರ್ನಾಟಕದ ಸಾಕ್ಷರತೆಗೆ ಸಂಬಂಧಪಟ್ಟರಂಗೆ ಕರ್ನಾಟಕದ ಸಾಕ್ಷರತೆ ಎಷ್ಟಪ್ಪ ಅಂತ ಹೇಳಿದ್ರೆ ಎಪ್ಪತ್ತೈದು ಪಾಯಿಂಟ್ ಮೂರು ಆರು ಪರ್ಸೆಂಟ್ ಅಷ್ಟು ಸಾಕ್ಷರತೆ ಹೊಂದಿದ್ರೆ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂದ್ರೆ ದಕ್ಷಿಣ ಕನ್ನಡ. ದಕ್ಷಿಣ ಕನ್ನಡದಲ್ಲಿ ಎಂಬತ್ತೆಂಟು ಪಾಯಿಂಟ್ ಸೊನ್ನೆ ಆರು ಅಷ್ಟು ಪರ್ಸೆಂಟೇಜು ಸಾಕ್ಷರತೆಯನ್ನು ಹೊಂದಿರತಕ್ಕಂಥದ್ದು. ಕಡಿಮೆ ಸಾಕ್ಷರತೆ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂತ ಯಾದಗಿರಿ, ಅದರಲ್ಲಿ ಐವತ್ತೆರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಅಷ್ಟು ಸಾಕ್ಷರತೆಯನ್ನು ಹೊಂದಿರತಕ್ಕಂಥದ್ದು. ಲಿಂಗಾನುಪಾತ ವಿಷಯಕ್ಕೆ ಬಂದ್ರೆ ಕರ್ನಾಟಕದ ಲಿಂಗಾನುಪಾತ ಎಷ್ಟಪ್ಪ ಅಂದ್ರೆ ಒಂಬೈನೂರ ಎಪ್ಪತ್ಮೂರು ಸಾವಿರ ಜನ ಗಂಡಸರ ಜನಸಂಖ್ಯೆಗೆ. ಲಿಂಗಾನುಪಾತ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಉಡುಪಿ ಜಿಲ್ಲೆ ಆಗಿರ್ತಕ್ಕಂಥದ್ದು. ಅತಿ ಕಡಿಮೆ ಲಿಂಗಾನುಪಾತ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಬೆಂಗಳೂರು ನಗರ ಆಗಿರ್ತಕ್ಕಂಥದ್ದು. ಕರ್ನಾಟಕದ ಜನಸಾಂದ್ರತೆಗೆ ಸಂಬಂಧಪಟ್ಟಿರಂಗೆ ಕರ್ನಾಟಕದ ಜನಸಾಂದ್ರತೆ ಮುನ್ನೂರ ಹತ್ತೊಂಬತ್ತು ಜನ ಒಂದು ಸ್ಕ್ವೇರ್ ಕಿಲೋಮೀಟರ್ ಜನ ಬದುಕ್ತಾ ಇದ್ರೆ ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಬೆಂಗಳೂರು ನಗರ. ಅತಿ ಕಡಿಮೆ ಜನಸಾಂದ್ರತೆ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಕೊಡಗು. ಇನ್ನೂ ಕೆಲವೊಂದು ವಿಶೇಷತೆಗಳು ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ಕರ್ನಾಟಕ ಭಾರತ ಸಂಸ್ಥಾನವನ್ನು ಸೇರಿದ್ದಕ್ಕಂತ ವರ್ಷ ಯಾವ್ದಪ್ಪ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳು ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು. ಕರ್ನಾಟಕದ ಮೊದಲನೇ ಮುಖ್ಯಮಂತ್ರಿ ಯಾರಪ್ಪ ಅಂದ್ರೆ ಕೆ ಸಿ ರೆಡ್ಡಿ ಅವರು. ಅವರು ಸಾವಿರದ ಒಂಬೈನೂರ ನಲವತ್ತೇಳು ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಕರ್ನಾಟಕವನ್ನು ಸ್ಟೇಟ್ಸ್ ರಿಆರ್ಗನೈಸೇಷನ್ ಆದ್ಮೇಲೆ ಮೊದಲ ಸಿಎಂ ಆಗಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಎಸ್ ನಿಜಲಿಂಗಪ್ಪ, ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು. ಆಗಿನ ಗವರ್ನರ್ ಯಾರಪ್ಪ ಅಂದ್ರೆ ಜಯಚಾಮರಾಜೇಂದ್ರ ಒಡೆಯರು. ಮೈಸೂರು ಸಂಸ್ಥಾನ ಅಥವಾ ಮೈಸೂರು ಹೆಸರನ್ನು ಕರ್ನಾಟಕ ಎಂದು ಮರುನಾಮಕರಣ ಮಾಡಿದಾಗ ಇರ್ತಕ್ಕಂಥ ಸಿಎಂ ಹೆಸರೇನಪ್ಪ ಅಂದ್ರೆ ಡಿ ದೇವರಾಜ ಅರಸು. ಆಗಿರ್ತಕ್ಕಂಥ ಗವರ್ನರ್ ಹೆಸರೇನಪ್ಪ ಅಂದ್ರೆ ಮೋಹನ್ ಲಾಲ್ ಸುಖಾಡಿಯಾ. ಇನ್ನ ಇಂಪಾರ್ಟೆಂಟ್ ಏನಪ್ಪಾ, ಕರ್ನಾಟಕದ ಮರ ಅಂತ ಯಾವ ಮರವನ್ನು ಕರೀತಾರಪ್ಪ? ಶ್ರೀಗಂಧದ ಮರವನ್ನು. ಕರ್ನಾಟಕದ ಪಕ್ಷಿ ಅಂತ ನೀಲಕಂಠ ಪಕ್ಷಿಯನ್ನು, ಕರ್ನಾಟಕ ನಾಡಗೀತೆಯ ಜಯ ಭಾರತ ಜನನಿ ತನುಜಾತಿ ಅಂತಕ್ಕಂಥ ಹಾಡನ್ನು ಕರೆದ್ರೆ ಅದನ್ನು ಬರೆದಿರ್ತಕ್ಕಂಥ ಕವಿ ಹೆಸರು ಕುವೆಂಪು. ಕರ್ನಾಟಕದ ಲಾಂಛನ ಯಾವ್ದಪ್ಪ ಅಂದ್ರೆ ಗಂಡ ಬೇರುಂಡ. ಕರ್ನಾಟಕದ ಹೂ ಬಂದು ಕಮಲ.
ಹಲೋ ಸ್ನೇಹಿತರೆ, ಇಲ್ಲಿವರೆಗೂ ವಾಚ್ ಮಾಡಿದ್ರಲ್ಲ, ನಾನು ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಶನ್ ಅಲ್ಲಿ ಯಾವುದೇ ತರವಾದ ತಪ್ಪಾದ ಮಾಹಿತಿ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋ ಸರಿ ಮಾಡ್ಕೊಂತೀನಿ. ಇನ್ನೂ ಇನ್ಫಾರ್ಮೇಶನ್ ಅನ್ನ ಏನಾದರೂ ಹೇಳ್ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಸಜೆಷನ್ಸ್ ಅನ್ನು ಸಹ ಕೊಡಿ. ಇನ್ನ ಒಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಭಾರತದ ಪ್ರಾಕೃತಿಕ ಮತ್ತು ಭೌಗೋಳಿಕ ಲಕ್ಷಣಗಳ ಬಗ್ಗೆ ಯಾರಾದರೂ ವಿಡಿಯೋ ನೋಡದೇ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನಲ್ ಅಲ್ಲಿ ಅದ್ರಿಗೆ ಆಲ್ರೆಡಿ ಅಪ್ಡೇಟ್ ಮಾಡಿದ್ರೆ ಅದನ್ನ ಹೋಗಿ ನೀವು ನೋಡ್ಬೇಕಾಗಿ ವಿನಂತಿಸ್ತಾ ಇದ್ದೀನಿ. ಈ ಕ್ಲಾಸು ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ಫ್ರೆಂಡ್ಸ್.